ಪುರಾಣದ ಪುಣ್ಯಪುರುಷರಾದಂತಹ ನರ ಮತ್ತು ನಾರಾಯಣರ ಜನ್ಮ ವೃತ್ತಾಂತವನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ನರ -ನಾರಾಯಣ ಬ್ರಹ್ಮನ ಬಲಗಡೆಯ ಸ್ತನವನ್ನು ಭೇದಿಸಿಕೊಂಡು ಬಂದವನು ಧರ್ಮಮುನಿ. ಇವನು ಬ್ರಹ್ಮನ ಮಾನಸ ಪುತ್ರ. ದಕ್ಷ ಪ್ರಜಾಪತಿಯು ತನ್ನ ಹದಿಮೂರು ಮಂದಿ ಪುತ್ರಿಯರನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿದ. ಧರ್ಮನ ಕೊನೆಯ ಪತ್ನಿ ಮೂರ್ತಿ ಎಂಬಾಕೆಯಲ್ಲಿ ಜನಿಸಿದವರೇ ನರ -ನಾರಾಯಣ. ಮುಂದೆ ಇವರಿಬ್ಬರು ಗಂಗಾ ನದಿಯ ಮೂಲಸ್ಥಾನವಾದಂತಹ ಬದರಿಕಾಶ್ರಮದಲ್ಲಿ ತಪೋನಿರತರಾದರು. ಅವರು ಸುವರ್ಣಮಯವಾದ ರಥದಲ್ಲಿ ಕುಳಿತು ತಪಸ್ಸನ್ನು ಆಚರಿಸುತ್ತಿದ್ದರು. ತಪಸ್ಸಿನ ಫಲವಾಗಿ ಅವರ ದೇಹ ಕೃಶಗೊಂಡಿತು, ನರಗಳು ಎದ್ದು ಕಾಣುತ್ತಿದ್ದವು. ಇವರ ತಪಪ್ರಭಾವದಿಂದ ಲೋಕ ಸಂತೃಪ್ತವಾಯಿತು. ಆದರೆ ದೇವೇಂದ್ರನಿಗೆ ಇವರ ತಪಸ್ಸು ತನ್ನನ್ನು ಆಕ್ರಮಿಸಬಹುದೆಂಬ ಭಯವಾಯಿತು. ಐರಾವತವನ್ನೇರಿ ಬಂದು ಋಷಿಕುಮಾರರ ಇಷ್ಟಾರ್ಥವನ್ನು ಏನೆಂದು ಕೇಳಿದ. ಆದರೆ ಧ್ಯಾನಮಗ್ನರಾದ ಕುಮಾರರು ಉತ್ತರಿಸಲಿಲ್ಲ. ಇದರಿಂದ ಇಂದ್ರ ಸಿಟ್ಟಿಗೆದ್ದು ಅವರ ತಪಸ್ಸನ್ನು ಭಂಗಗೊಳಿಸಲು ನಾನಾ ರೀತಿಯಲ್ಲಿ ಪ್ರಯತ್ನಿಸಿದ. ಕೊನೆಗೆ ರಂಭೆ ತಿಲೋತ್ತಮೆಯರನ್ನು ಕೂಡ ಕಳುಹಿಸಿದ. ಇಂದ್ರನ ಈ ಪ್ರಯತ್ನದಿಂದ ಸಿಟ್ಟಿಗೆದ್ದ ನಾರಾಯಣ ತನ್ನ ತೊಡೆಯನ್ನು ಉಗುರಿನಿಂದ ಗೀರಿದ. ಆಗ ಅಲ್ಲಿ ಒಬ್ಬಳು ಅಪ್ಸರಸೆ ಬಂದಳು. ಅವಳ ಚೆಲುವು ಎಷ್ಟಿತ್ತು ಕೇಳಿದರೆ ರಂಭ ತಿಲೋತ್ತಮೆಯರ ಚೆಲುವನ್ನು ಕೂಡ ಮೀರಿಸುವಷ್ಟು ಇತ್ತು. ಅವರಿಗೆ ಮುಖಭಂಗವಾಗಿ ಕ್ಷಮೆಯನ್ನು ಕೇಳಿದರು. ಕ್ಷಮೆಯನ್ನು ಕೇಳುವುದು ಮಾತ್ರ ಅಲ್ಲದೆ ತಮ್ಮನ್ನು ಪತ್ನಿಯಾಗಿ ಸ್ವೀಕರಿಸಿ ಎಂದು ವಿನಂತಿಸಿದರು. ಅದಕ್ಕೆ ಅವರು, ನಾವು ವಿರಕ್ತರು, ಆದರೆ ನಿಮಗೊಂದು ವರವನ್ನು ನೀಡುತ್ತೇವೆ. ಮುಂದೆ ಕೃಷ್ಣಾವತಾರದಲ್ಲಿ ನೀವೆಲ್ಲರೂ ಕೂಡ ಭೂಮಿಯಲ್ಲಿ ಜನ್ಮ ತಾಳಿ. ಇಪ್ಪತ್ತೆಂಟನೆಯ ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಜನಿಸಿ ನಿಮ್ಮನ್ನು ನಾನು ವಿವಾಹವಾಗುವೆ ಎಂದನು. ನಾರಾಯಣನ ಉರುವಿನಿಂದ ಜನಿಸಿದವಳು ಯಾರು ಕೇಳಿದರೆ ಅವಳೇ ಊರ್ವಶಿ. ದಕ್ಷ ಪ್ರಜಾಪತಿ ರುದ್ರನಿಗೆ ಹವಿಸ್ಸನ್ನು ಅರ್ಪಿಸಲಿಲ್ಲವೆಂದು ದಧೀಚಿ ಮುಂತಾದ ಋಷಿಗಳ ಋಷಿಗಳನ್ನು ದೂರಿತ್ತಾಗ ರುದ್ರ ತನ್ನ ತಿಶು ತ್ರಿಶೂಲವನ್ನು ದಕ್ಷನ ಯಜ್ಞಶಾಲೆಯ ಮೇಲೆ ಪ್ರಯೋಗಿಸಿದ. ಅದು ಯಜ್ಞಶಾಲೆಯನ್ನು ಭಸ್ಮ ಮಾಡಿ ಬದರಿಕಾಶ್ರಮದಲ್ಲಿ ತಪೋನಿರತರಾಗಿದ್ದ ನರನಾರಾಯಣರ ಮೇಲೆ ಕೂಡ ದಾಳಿ ಮಾಡಿತು. ತ್ರಿಶೂಲ ನಾರಾಯಣನ ಎದೆಯ ಮೇಲೆ ನೆಟ್ಟಿತು. ಈ ಹೊಡೆತಕ್ಕೆ ನಾರಾಯಣನ ಕೂದಲುಗಳೆಲ್ಲವೂ ಕೂಡ ನೋಜೆ ಹುಲ್ಲಿನಂತಾದವು. ನಾರಾಯಣನ ಹುಂಕಾರದಿಂದ ತ್ರಿಶೂಲ ಹೊರಬಂದಿತು. ಶೂಲ ಪುನಃ ಶಿವನ ಕೈ ಸೇರಿತು. ಶಿವ ಬದರಿಕಾಶ್ರಮದತ್ತ ಬಂದ. ಬಂದ ಶಂಕರನು ತನ್ನ ಮೇಲೆ ಆಕ್ರಮಣ ಮಾಡಲು ಬರುತ್ತಿದ್ದಾನೆ ಎಂದು ಭಾವಿಸಿದ ನಾರಾಯಣ ಅವನ ಕುತ್ತಿಗೆಯನ್ನು ಬಲವಾಗಿ ಹಿಡಿದ. ಶಂಕರನ ಕಂಠ ನೀಲವರ್ಣವಾಯಿತು. ನರನು ರುದ್ರನನ್ನು ಭಸ್ಮ ಮಾಡಲು ಹೊರಟ ಜಂಬು ಹುಲ್ಲೊಂದನ್ನು ಅಭಿಮಂತ್ರಿಸಿ ಶಿವನ ಮೇಲೆ ಪ್ರಯೋಗಿಸಿದ. ಅದು ಮಹಾಪರಶುವಾಯಿತು. ರುದ್ರ ಆ ಪರಶುವನ್ನು ಖಂಡಿಸಿದ. ಇದರಿಂದ ಖಂಡಪರಶು ಎಂದು ಹೆಸರಾಯಿತು. ಇವರ ಸಂಘರ್ಷದಿಂದ ಲೋಕ ಅಲ್ಲೋಲ ಕಲ್ಲೋಲವಾಯಿತು. ಎಲ್ಲರೂ ಕೂಡ ಬ್ರಹ್ಮನಿಗೆ ದೂರಿತ್ತರು. ಬ್ರಹ್ಮದೇವ ದೇವತಾ ಪರಿವಾರದೊಂದಿಗೆ ಬಂದು ಇಬ್ಬರನ್ನು ಸಮಾಧಾನಗೊಳಿಸಿ ಗೊಳಿಸಿದನು. ನಾರಾಯಣನ ಎದೆ ಮೇಲಿನ ಶೂಲದ ಚಿಹ್ನೆ ಶ್ರೀವತ್ಸ ಚಿಹ್ನೆಯಾಗಿ ಪ್ರಸಿದ್ಧಿ ಪಡೆಯಿತು. ಶಿವ ಶ್ರೀಕಂಠನಾದ. ಹಿಂದೆ ಸಹಸ್ರ ಕವಚ ಎಂಬ ಶೂರ ದೈತ್ಯ ಲೋಕಪೀಡಕನಾಗಿದ್ದ. ಅವನಿಗೆ ಅವನಿಗೆ ಅಭೇದ್ಯವಾದಂತಹ ಕವಚಗಳು ಸಿದ್ಧಿಸಿದ್ದವು. ಸಹಸ್ರ ವರ್ಷ ತಪಸ್ಸನ್ನು ಪೂರೈಸಿದವರಿಂದ ಮಾತ್ರವೇ ಅವನಿಗೆ ಮರಣ ಎಂಬ ವರವಿತ್ತು. ಭೂಭಾರವನ್ನು ಕಡಿಮೆ ಮಾಡಲು ಬಂದಿದ್ದ ನರನಾರಾಯಣರು ಅವನನ್ನು ಸಂಹರಿಸಲು ಮುಂದಾದರು. ಸಹಸ್ರ ಕವಚನೊಡನೆ ಯುದ್ಧ ಪ್ರಾರಂಭವಾಯಿತು. ನರ ರಕ್ಕಸನೊಡನೆ ರಕ್ಕಸನೊಂದಿಗೆ ಹೋರಾಡುವಾಗ ನಾರಾಯಣ ತಪಸ್ಸನ್ನು ಆಚರಿಸುತ್ತಿದ್ದ. ನರ ಬಳಲಿದಾಗ ನಾರಾಯಣ. ಹೀಗೆ ಹೋರಾಡಿ ರಕ್ಕಸನ ಒಂಬೈನೂರ ತೊಂಬತ್ತೊಂಬತ್ತು ಕವಚಗಳನ್ನು ಕೂಡ ಭೇದಿಸಿದರು.
ಒಂದು ಕವಚದೊಂದಿಗೆ ಸಹಸ್ರ ಕವಚನ ಅಂತ್ಯವಾಯಿತು. ಮರುಜನ್ಮದಲ್ಲಿ ಸಹಸ್ರ ಕವಚ ಕರ್ಣನಾಗಿ ಪುನರ್ಜನ್ಮ ಪಡೆದ. ಮುಂದೆ ನರನಾರಾಯಣರು ಕೃಷ್ಣ ಅರ್ಜುನರಾಗಿ ಜನಿಸಿದರು. ನರನ ಸರದಿ ಆಗ ಇದ್ದು ನಾರಾಯಣನ ಸೂಚನೆಯಂತೆ ಕರ್ಣನನ್ನು ವಧಿಸಿದ. ಇದಲ್ಲದೆ ಒಮ್ಮೆ ತಮ್ಮೊಂದಿಗೆ ಸೆಣಸಿದ ಪ್ರಹ್ಲಾದನನ್ನು ನರನಾರಾಯಣರು ಯುದ್ಧದಲ್ಲಿ ಮಣಿಸಿ ತನಗೆ ಸಮಾನರಿಲ್ಲ ಎಂದು ದರ್ಪದಿಂದ ಬೀಗುತ್ತಿದ್ದ ದಂಭೋದ್ಭವ ಎಂಬ ದೈತ್ಯನನ್ನು ಸೋಲಿಸಿ ಅವನ ಅಹಂಕಾರವನ್ನು ನಿರಸನಗೊಳಿಸಿದರು. ದೇವೇಂದ್ರನಿಗೆ ದೇವಲೋಕದ ಪಟ್ಟಾಭಿಷೇಕವಾದಾಗ ಪ್ರತಿಭಟಿಸಿದ ರಕ್ಕಸಪಾಳಯವನ್ನು ನರನಾರಾಯಣರು ನಿಗ್ರಹಿಸಿದರು. ಸಮುದ್ರ ಮಥನ ನಡೆದು ದೇವತೆಗಳು ಅಮೃತವನ್ನು ಕೈವಶ ಮಾಡಿಕೊಂಡಾಗ ದೇವತೆಗಳ ಮೇಲೆ ಮುಗಿಬಿದ್ದ ರಕ್ಕಸಪಾಳಯವನ್ನು ಸೋಲಿಸಿದರು. ಹೀಗೆ ಅನುಪಮ ತಪಸ್ವಿಗಳಾದ ಈ ಸಹೋದರರು ಧರ್ಮೋತ್ಥಾನ ಕಾರ್ಯದಲ್ಲಿ ಭಗವತ್ ಸಂಕಲ್ಪದಂತೆ ಕಾರ್ಯನಿರ್ವಹಿಸಿದರು. ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಒಳ್ಳೆಯದಾಗಿದೆ ಇಲ್ವಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾವುದಾದರೂ ಅಥವಾ ಯಾವುದಾದರೂ ದೇವತೆಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಒಂದು ಹಾಕಿದರೆ ಒಳ್ಳೆಯದಿತ್ತು, ಅದನ್ನು ನಾನು ಹೇಳ್ತೇನೆ.